ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಾಲ್ಮೀಕಿಯು ತಾನು ಬರೆದಂತಹ ರಾಮಾಯಣವನ್ನು ಶಿವನಿಗೆ ತೋರಿಸಲು ಕೈಲಾಸ ಪರ್ವತಕ್ಕೆ ಹೋಗುತ್ತಿರುತ್ತಾನೆ. ಅಲ್ಲಿ ಹೋದಾಗ ಅವನಿಗೆ ಹನುಮಂತ ಹಾಗೂ ವಾಲ್ಮೀಕಿ ಮಹರ್ಷಿಯು ಬರೆದಂತಹ ರಾಮಾಯಣವನ್ನು ನೋಡಿ ವಾಲ್ಮೀಕಿಗೆ ನಿರಾಸೆಯಾಗುತ್ತದೆ. ಹಾಗಾದರೆ ನಿಜವಾಗಲೂ ಮೊದಲು ರಾಮಾಯಣವನ್ನು ಬರೆದದ್ದು ಹನುಮಂತನೇನಾ? ಹಾಗಾದರೆ ಯಾಕೆ ನಾವು ಇವತ್ತಿನವರೆಗೂ ಹನುಮಂತ ಬರೆದ ರಾಮಾಯಣದ ಬದಲು ವಾಲ್ಮೀಕಿಯ ರಾಮಾಯಣವನ್ನೇ ಕೇಳುತ್ತೀವಿ? ಅದರ ಹಿಂದಿನ ಕತೆ ಏನು? ಹನುಮಂತನು ರಾಮಾಯಣದಲ್ಲಿ ಅಷ್ಟೇ ಅಲ್ಲದೆ ಮಹಾಭಾರತದಲ್ಲಿಯೂ ಬರುತ್ತಾನೆ. ಭೀಮನ ಅಹಂಕಾರವನ್ನು ಹನುಮಂತ ಪ್ರೀತಿ ಮತ್ತು ಪಾಠದಿಂದ ಸೋಲಿಸುತ್ತಾನೆ. ಮಹಾಭಾರತದ ಯುದ್ಧದಲ್ಲಿ ಭೀಮನಿಗೆ ವಿಜಯಿ ಆಗುವಂತೆ ಆಶೀರ್ವಾದವನ್ನು ನೀಡುತ್ತಾನೆ. ಹಾಗಾದರೆ ಸ್ನೇಹಿತರೆ, ಅದರ ಹಿಂದಿನ ಸಂಪೂರ್ಣ ಕತೆ ಏನು ಅಂತ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ನಾವೆಲ್ಲ ಇಲ್ಲಿಯವರೆಗೆ ಕೇಳಿದ್ದು ವಾಲ್ಮೀಕಿ ರಾಮಾಯಣದ ಬಗ್ಗೆ. ಆದರೆ ಸ್ನೇಹಿತರೆ, ರಾಮಾಯಣದ ಕಥೆಯನ್ನು ಮೊದಲು ಬರೆದವರು ವಾಲ್ಮೀಕಿ ಮಹರ್ಷಿಗಳಲ್ಲ. ಬದಲಾಗಿ ಈ ಕಥೆಯನ್ನು ಭಗವಾನ್ ಶ್ರೀರಾಮರ ಸೇವಕ ಹನುಮಂತನೇ ಮೊದಲು ಬರೆದ ಅನ್ನುವಂತಹ ಕತೆ ಇದೆ. ಹಾಗಾದರೆ ಸ್ನೇಹಿತರೆ, ಯಾಕೆ ನಮಗೆ ಹನುಮದ್ ರಾಮಾಯಣದ ಬದಲು ವಾಲ್ಮೀಕಿ ರಾಮಾಯಣದ ಬಗ್ಗೆನೇ ಗೊತ್ತಿದೆ? ಅದರ ಹಿಂದಿನ ಕತೆ ಏನು ಅಂತ ಈಗ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಧರ್ಮಗ್ರಂಥಗಳ ಪ್ರಕಾರವಾಗಿ ಹನುಮಂತನು ಬಂಡೆಯ ಮೇಲೆ ತನ್ನ ಉಗುರುಗಳಿಂದ ರಾಮಾಯಣದ ಕಥೆಯನ್ನು ಮೊಟ್ಟ ಮೊದಲ ಬಾರಿಗೆ ಬರೆದ ಅಂತ ಹೇಳುತ್ತಾರೆ. ಇದನ್ನು ಹನುಮಂತ ರಾಮಾಯಣ ಅಥವಾ ಹನುಮದ್ ರಾಮಾಯಣ ಎಂದು ಕೂಡ ಕರೆಯುತ್ತಾರೆ. ಭಗವಾನ್ ಶ್ರೀರಾಮನು ರಾವಣನನ್ನು ಸೋಲಿಸಿದ ನಂತರ ಅಯೋಧ್ಯೆಯಲ್ಲಿ ಆಳ್ವಿಕೆಯನ್ನು ಪ್ರಾರಂಭಿಸಿದಾಗ ಅವರ ಭಕ್ತನಾದ ಶ್ರೀ ಹನುಮಂತನು ಹಿಮಾಲಯಕ್ಕೆ ಹೋಗಿ ಅಲ್ಲಿ ಶಿವನ ತಪಸ್ಸನ್ನು ಮಾಡುತ್ತಾನೆ. ತಪಸ್ಸು ಮಾಡುವಂತಹ ಸಮಯದಲ್ಲಿ ಹನುಮಂತನು ಪ್ರತಿದಿನವೂ ಬಂಡೆಯ ಮೇಲೆ ತಮ್ಮ ಉಗುರುಗಳಿಂದ ರಾಮಾಯಣದ ಕಥೆಗಳನ್ನು ಬರೆಯುತ್ತಿದ್ದರು. ಈ ರೀತಿಯಾಗಿ ಭಗವಾನ್ ಶ್ರೀರಾಮರ ಮಹಿಮೆಯನ್ನು ಕುರಿತು ಹನುಮಂತ ರಾಮಾಯಣವನ್ನು ರಚಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಮಹರ್ಷಿ ವಾಲ್ಮೀಕಿಯೂ ಕೂಡ ವಾಲ್ಮೀಕಿ ರಾಮಾಯಣವನ್ನು ರಚಿಸುತ್ತಾರೆ ಮತ್ತು ಅದನ್ನು ಬರೆದ ನಂತರ ದೇವರ ದೇವ ಮಹಾದೇವನಿಗೆ ಅದನ್ನು ತೋರಿಸಬೇಕು ಎಂದು ಅವರ ಆಸೆ ಇತ್ತು. ಹೀಗಾಗಿ ತನ್ನ ರಾಮಾಯಣದೊಂದಿಗೆ ಅವರು ಶಿವನ ನಿವಾಸವಾದ ಕೈಲಾಸ ಪರ್ವತಕ್ಕೆ ಹೋಗುತ್ತಾರೆ. ಅಲ್ಲಿ ಅವರು ಹನುಮಂತ ಬಂಡೆಯ ಮೇಲೆ ಬರೆದ ಹಾಗೂ ಅವರು ಬರೆದಂತಹ ರಾಮಾಯಣವನ್ನು ನೋಡುತ್ತಾರೆ. ಹನುಮಂತನ ರಾಮಾಯಣವನ್ನು ನೋಡಿ ವಾಲ್ಮೀಕಿ ಮಹರ್ಷಿಗಳಿಗೆ ತುಂಬಾನೇ ಬೇಜಾರು ಆಗುತ್ತದೆ. ಇನ್ನು ವಾಲ್ಮೀಕಿಯ ನಿರಾಶೆಯನ್ನು ನೋಡಿದಂತಹ ಹನುಮಂತನು ಅವರ ನಿರಾಸೆಗೆ ಕಾರಣವೇನು ಎಂದು ಕೇಳುತ್ತಾರೆ. ಆಗ ಮಹರ್ಷಿ ವಾಲ್ಮೀಕಿಯು ಹೇಳುತ್ತಾರೆ, ಬಹಳಷ್ಟು ಕಷ್ಟಪಟ್ಟು ಈ ಒಂದು ರಾಮಾಯಣವನ್ನು ತಾನು ರಚಿಸಿರುವುದಾಗಿ ಹನುಮಂತನ ಹತ್ತಿರ ಹೇಳುತ್ತಾರೆ. ಆದರೆ ನಿಮ್ಮ ರಾಮಾಯಣವನ್ನು ನೋಡಿದರೆ ಈಗ ನನ್ನ ರಾಮಾಯಣ ಉಪಯೋಗಕ್ಕೆ ಬರುವುದಿಲ್ಲ ಅಂತ ಅನಿಸುತ್ತಿದೆ ಎಂದು ಹೇಳುತ್ತಾರೆ. ವಾಲ್ಮೀಕಿಯ ನಿರಾಸೆಯನ್ನು ನೋಡಿದಂತಹ ಹನುಮಂತನು ಒಂದು ಭುಜದ ಮೇಲೆ ತಾನು ಬರೆದಂತಹ ರಾಮಾಯಣದ ಕಲ್ಲು ಪರ್ವತದ ಬಂಡೆಯನ್ನು, ಇನ್ನೊಂದು ಭುಜದ ಮೇಲೆ ಮಹರ್ಷಿ ವಾಲ್ಮೀಕಿಯನ್ನು ಎತ್ತಿಕೊಂಡು ಸಮುದ್ರಕ್ಕೆ ಹೋಗಿ ತಾನು ಬರೆದಂತಹ ರಾಮಾಯಣವನ್ನು ಶ್ರೀರಾಮರಿಗೆ ಸಮರ್ಪಿಸಿ ಸಮುದ್ರದ ಒಳಗಡೆ ಮುಳುಗಿಸಿ ಬಿಡುತ್ತಾರೆ. ಆವತ್ತಿನಿಂದ ಹನುಮಂತನು ರಚಿಸಿದಂತಹ ಹನುಮದ್ ರಾಮಾಯಣ ಸಿಕ್ಕಿಲ್ಲ. ಅದು ಇಂದಿಗೂ ಕೂಡ ಸಮುದ್ರದ ಆಳದಲ್ಲೇ ಇದೆ ಎಂದು ಪ್ರತೀತಿ ಇದೆ. ಮಹಾಭಾರತದ ಒಂದು ಸಮಯದಲ್ಲಿ ಭೀಮನ ತಾಳ್ಮೆಯನ್ನು ಹನುಮಂತ ಪರೀಕ್ಷಿಸುತ್ತಾನೆ. ಆ ದಿನ ಭೀಮನನ್ನು ಕಾಡಿನ ಒಳಗಡೆ ಹೋಗಲು ಹನುಮಂತ ಯಾಕೆ ಬಿಡಲಿಲ್ಲ? ಹನುಮಂತ ಮತ್ತು ಭೀಮನ ನಡುವೆ ನಡೆದಂತಹ ಸಂಭಾಷಣೆಯನ್ನು ಈಗ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ದಂತಕಥೆಗಳ ಪ್ರಕಾರವಾಗಿ ಪಾಂಡವರು ವನವಾಸದಲ್ಲಿ ಇದ್ದಾಗ ಒಂದು ದಿನ ದ್ರೌಪದಿ ಆಶ್ರಮದಲ್ಲಿ ಕುಳಿತಿರುತ್ತಾಳೆ. ಆ ಸಮಯದಲ್ಲಿ ದ್ರೌಪದಿಗೆ ಒಂದು ಹೂವಿನ ಪರಿಮಳ ಬರುತ್ತದೆ. ಆಗ ದ್ರೌಪದಿ ಭೀಮನನ್ನು ಕರೆದು ಈ ಪರಿಮಳ ಭರಿತವಾದ ಹೂವನ್ನು ತರಲು ಹೇಳುತ್ತಾಳೆ. ಆ ಹೂವು ಕೇವಲ ಗಂಧಮಾದನ ಎನ್ನುವಂತಹ ಪರ್ವತದಲ್ಲಿ ಮಾತ್ರ ಸಿಗುತ್ತಿತ್ತು. ತನ್ನ ಪತ್ನಿಯ ಆಸೆಯನ್ನು ಈಡೇರಿಸಲು ಭೀಮನು ಆ ಪರಿಮಳ ಭರಿತವಾದ ಹೂವನ್ನು ಹುಡುಕುತ್ತಾ ಗಂಧಮಾದನ ಪರ್ವತದ ಕಡೆಗೆ ಹೋಗುತ್ತಿರುತ್ತಾನೆ. ಭೀಮನು ಕಾಡನ್ನು ಪ್ರವೇಶಿಸಲು ಪ್ರಯತ್ನ ಪಡುವಾಗ ಅವನ ಕಣ್ಣು ದಾರಿಯಲ್ಲಿಯೇ ಮಲಗಿದಂತಹ ಒಂದು ಮುದಿ ಕೋತಿಯ ಮೇಲೆ ಬಿತ್ತು. ಆಗ ಭೀಮನು ಆ ಕೋತಿ ಹತ್ತಿರ ನನಗೆ ಕಾಡಿನೊಳಗೆ ಹೋಗಲು ದಾರಿ ಬಿಡು ಎಂದು ಆ ಕೋತಿಗೆ ಹೇಳುತ್ತಾನೆ. ಆದರೆ ಆ ಕೋತಿ ಏನು ಪ್ರತಿಕ್ರಿಯೆ ಮಾಡುವುದಿಲ್ಲ. ಭೀಮ ಮತ್ತೆ ಆ ಕೋತಿಗೆ ದಾರಿ ಬಿಡುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಈ ಬಾರಿ ಕೋತಿಯು, ನನಗೆ ತುಂಬ ವಯಸ್ಸಾಗಿದೆ, ನಾನು ತುಂಬ ದುರ್ಬಲನಾಗಿದ್ದೇನೆ, ನನಗೆ ನಡೆದಾಡಲು ಆಗುವುದಿಲ್ಲ, ಆದ್ದರಿಂದ ನೀನು ನನ್ನನ್ನು ದಾಟಿಕೊಂಡು ಮುಂದಕ್ಕೆ ಹೋಗು ಎಂದು ಹೇಳುತ್ತದೆ. ಕೋತಿಯ ಈ ಒಂದು ನಡವಳಿಕೆಯು ಭೀಮನಿಗೆ ಎಲ್ಲಿಲ್ಲದ ಕೋಪವನ್ನು ತರಿಸುತ್ತದೆ. ನಂತರ ಭೀಮನು ಅಹಂಕಾರದಿಂದ ಅವನ ಶಕ್ತಿಯ ಬಗ್ಗೆ ಹೇಳುವುದಕ್ಕೆ ಶುರು ಮಾಡುತ್ತಾನೆ.
ನಾನು ಪಾಂಡವರಲ್ಲಿ ಎರಡನೆಯವನು, ಕುಂತಿಯ ಮಗ, ಪವನಪುತ್ರ ಹನುಮಂತ ನನ್ನ ಸಹೋದರ ಸಮಾನ ಎಂದು ಪರಿಚಯಿಸಿಕೊಳ್ಳುತ್ತಾನೆ. ಇವುಗಳೆಲ್ಲವುಗಳನ್ನು ಕೇಳಿದಂತಹ ಕೋತಿಯು ಅವನ ಮಾತಿಗೆ ಪ್ರತಿಕ್ರಿಯೆಯನ್ನು ಕೊಡುವುದಿಲ್ಲ. ಕೋತಿಯ ಉದ್ದಟತನದಿಂದ ಭೀಮನಿಗೆ ಇನ್ನಷ್ಟು ಕೋಪ ಬರುತ್ತದೆ ಮತ್ತು ಅವನು ಕೋತಿಗೆ ಹೇಳುತ್ತಾನೆ, ನಿನ್ನ ಉದ್ದಟತನ ಇನ್ನೂ ಹೆಚ್ಚಾದರೆ ನೀನು ಗಂಭೀರವಾದ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೊಡುತ್ತಾನೆ. ಆ ಕೋತಿಯು ಭೀಮನಿಗೆ ಹೇಳುತ್ತದೆ, ನೀವು ಅವಸರದಲ್ಲಿದ್ದೀರಾ? ಹಾಗಾದರೆ ನೀವು ನನ್ನ ಬಾಲವನ್ನು ಬದಿಗಿಟ್ಟು ನಿಮ್ಮ ಮಾರ್ಗಕ್ಕೆ ನೀವು ಹೋಗಬಹುದು ಎಂದು ಹೇಳುತ್ತದೆ. ಆಗ ಭೀಮನು ಕೋತಿಯ ಮಾತಿನಂತೆ ಕೋಪದಿಂದ ಕೋತಿಯ ಬಾಲವನ್ನು ಪಕ್ಕಕ್ಕಿಡಲು ಪ್ರಯತ್ನಿಸುತ್ತಾನೆ. ಆದರೆ ಭೀಮನಿಗೆ ಆ ಕೋತಿಯ ಬಾಲವನ್ನು ಅಲುಗಾಡಿಸಲೂ ಸಹ ಆಗುವುದಿಲ್ಲ. ಆಗ ಭೀಮನಿಗೆ ಅರಿವಾಗುತ್ತದೆ, ಇದು ಸಾಮಾನ್ಯವಾದ ಕೋತಿಯಾಗಿರಲು ಸಾಧ್ಯವೇ ಇಲ್ಲ ಅಂತ. ಆಗ ಭೀಮನು ತನ್ನ ಎರಡು ಕೈಗಳನ್ನು ಜೋಡಿಸಿ ಆ ಕೋತಿಗೆ ಪ್ರಣಾಮಿಸಿ, ನಿಮ್ಮ ಪರಿಚಯವನ್ನು ತಿಳಿದುಕೊಳ್ಳಲು ನಾನು ಬಯಸುತ್ತೇನೆ ಎಂದು ಕೇಳಿಕೊಳ್ಳುತ್ತಾನೆ. ಆಗ ಆ ಕೋತಿಯು ತನ್ನ ನಿಜವಾದ ರೂಪ ಹನುಮಂತನ ರೂಪಕ್ಕೆ ಪರಿವರ್ತನೆಯಾಗುತ್ತದೆ. ಆಗ ಭೀಮನು ಹನುಮಂತನಿಗೆ, ನೀವು ನನ್ನ ದಾರಿಗೆ ಯಾಕೆ ಅಡ್ಡಲಾಗಿ ಮಲಗಿಕೊಂಡಿದ್ದೀರಿ ಎಂದು ಕೇಳುತ್ತಾನೆ. ಆಗ ಹನುಮಂತನು ಭೀಮನಿಗೆ, ಮುಂದೆ ಒಂದು ವಿಶೇಷವಾದಂತಹ ದೊಡ್ಡ ಅರಣ್ಯವಿದೆ. ಆ ದಾರಿಯು ಕೇವಲ ದೇವತೆಗಳಿಗೆ ಸೇರಿದೆ, ಮನುಷ್ಯರಿಗೆ ಸುರಕ್ಷಿತವಲ್ಲ. ಆದ್ದರಿಂದ ನಾನು ನಿನ್ನನ್ನು ರಕ್ಷಿಸಲು ಬಂದೆ ಎಂದು ಹೇಳುತ್ತಾರೆ. ನಂತರ ಭೀಮ ಆ ಅರಣ್ಯದ ಹತ್ತಿರ ಏಕೆ ಬಂದೆ ಎಂದು ಹನುಮಂತನಿಗೆ ಹೇಳುತ್ತಾನೆ. ನಂತರ ಹನುಮಂತ ಆ ಹೂವನ್ನು ಭೀಮನಿಗೆ ತಂದುಕೊಡುತ್ತಾನೆ. ಹೀಗೆ ಭೀಮನ ಅಹಂಕಾರವನ್ನು ಹನುಮಂತನು ಪ್ರೀತಿ ಮತ್ತು ಪಾಠದಿಂದ ಸೋಲಿಸುತ್ತಾನೆ. ಶಕ್ತಿ ಇದ್ದರೂ ಸಹ ವಿನಯ ಇರಬೇಕು. ಆ ಕ್ಷಣದಲ್ಲಿ ಭೀಮನ ಗದೆಯ ತೂಕಕ್ಕಿಂತ ಹನುಮಂತನ ಬಾಲದ ತೂಕವೇ ಹೆಚ್ಚಾಗಿತ್ತು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.